ಮಗು, ಯಾರಿಗೆ ನನ್ನಲ್ಲಿ ಈ ಗುರುವಿನಲ್ಲಿ ಅಚಲ ವಿಶ್ವಾಸವಿರುತ್ತದೆಯೋ ಅವನ ಎಲ್ಲ ಕಠಿಣ ಸಮಸ್ಯೆಗಳು ಸಹ ಸರಳವಾಗುತ್ತಾ ಹೋಗುತ್ತವೆ ಮಗು. ನನ್ನ ಲೀಲೆಗಳು ನಿನ್ನ ಆಲೋಚನೆಗಳಿಗೆ ಮೀರಿದ್ದು ಕಂದ. ಯಾರು ಸತ್ಯ ಶುದ್ಧವಾದ ಹೃದಯದಿಂದ ನನ್ನನ್ನು ನೆನೆಯುತ್ತಾರೋ ಸದಾ ನಾನು ಅವರ ಬಳಿ ಇರುತ್ತೇನೆ ಕಂದ. ನಾನು ನಿನ್ನ ಉದ್ಧಾರ ಮಾಡುತ್ತೇನೆ. ನಿನ್ನ ವಿಶ್ವಾಸದಲ್ಲೇ ನಾನು ಸದಾ ನೆಲೆಸಿರುತ್ತೇನೆ. ನಾನಿರುವಾಗ ಭಯವೇಕೆ? ನಾನು ನಿರಾಕಾರನಾಗಿದ್ದೇನೆ ಹಾಗೂ ಸರ್ವವೂ ಆಗಿದ್ದೇನೆ. ಪ್ರತಿ ಮನಸ್ಸಿನಲ್ಲೂ ನನ್ನ ವಾಸವಿದೆ. ಪ್ರತಿಯೊಂದು ವಸ್ತುವಿನಲ್ಲೂ ಜೀವಿಯಲ್ಲೂ ನನ್ನ ವಾಸವಿದ್ದೇ ಇದೆ. ನೀನು ಏನೆಲ್ಲ ನೋಡುತ್ತಿರುವೆಯಲ್ಲ ಅದೆಲ್ಲದರ ಸಂಗ್ರಹವಾಗಿದ್ದೇನೆ ನಾನು. ನಿಶ್ಚಲ ಹಾಗೂ ನಂಬಿಕೆಯಾಗಿದ್ದೇನೆ. ನಾನು ಸದಾ ಆಶೀರ್ವಾದ ಕೊಡುವವನಾಗಿದ್ದೇನೆ. ನಿನ್ನ ಪ್ರಾರಬ್ಧ ಕಳೆಯುವವನಾಗಿದ್ದೇನೆ ಕಂದ. ನೀನು ಜೀವನದಲ್ಲಿ ಎಲ್ಲವನ್ನ ಕಳೆದುಕೊಂಡಿದ್ದೀಯ. ಆದರೆ ನಿನ್ನ ತಾಳ್ಮೆಯ ದೃಢವಾದ ನಂಬಿಕೆಯಿಂದ ನನ್ನನ್ನೇ ಪಡೆದುಕೊಂಡಿದ್ದೀಯ. ನನ್ನನ್ನೇ ಪಡೆದುಕೊಂಡಿದ್ದೀಯಾ ಅಂದರೆ ಖಂಡಿತವಾಗಿ ನೀನು ಬಯಸಿದ್ದೆಲ್ಲವೂ ಮತ್ತೊಮ್ಮೆ ನಿನ್ನ ಬಳಿ ಬಂದು ಸೇರುತ್ತದೆ. ಶಾಶ್ವತವಾಗಿ ನಿನ್ನ ಬಳಿಯೇ ಉಳಿಯುತ್ತದೆ ಕಂದ. ನಿನಗೆ ಬೇಕಾದದ್ದನ್ನೇ ನೀಡುತ್ತೇನೆ. ನೀನು ಬಹಳ ದಿನಗಳಿಂದ ಶ್ರಮಪಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ಸಂಪೂರ್ಣವಾಗಿ ನನ್ನ ಪಾದಗಳಿಗೆ ಶರಣಾಗಿ ನಿನ್ನ ಪುಣ್ಯದ ಫಲವನ್ನು ಸಂಪಾದನೆ ಮಾಡಿಕೊಂಡಿದ್ದೀಯ. ಖಂಡಿತವಾಗಿಯೂ ಅದನ್ನು ನಿನ್ನ ಬಳಿ ಸೇರಿಸುವ ಸಮಯ ಬಂದಿದೆ ಕಂದ. ಗೌರವ, ಹೆಸರು, ನೆಮ್ಮದಿಯ ಸಂತೋಷದ ಜೀವನದ ಜೊತೆಗೆ ನಿನ್ನ ಶ್ರಮದ ಪ್ರತಿಫಲವಾದ ಹಣವೂ ನಿನ್ನನ್ನು ಬಂದು ಸೇರುತ್ತದೆ. ಚಿಂತಿಸಬೇಡ. ಮನಸ್ಸನ್ನು ದೃಢವಾಗಿಟ್ಟುಕೋ. ಸಕಾರಾತ್ಮಕವಾಗಿ ಬಲಗೊಳಿಸುವುದರ ಜೊತೆಗೆ ದಿನನಿತ್ಯದ ಬದುಕು ಅವಲಂಬಿತವಾಗಿರುತ್ತದೆ ಮಗು. ಮಾತುಗಳು ಮುಗಿದು ಮೌನವಾಗಿರಬಹುದು, ಪ್ರೀತಿ ಸಿಗದೇ ಇರಬಹುದು, ಗೆಳೆತನ ಕೈಕೊಟ್ಟಿರಬಹುದು, ಸಂಬಂಧಿಕರು ಕಡೆಗಣಿಸಿರಬಹುದು. ಆದರೆ ನೆನಪಿಡು ಮಗು, ಯಾರಿಲ್ಲದಿದ್ದರೂ ಈ ಜೀವನ ಸಾಗುತ್ತಲೇ ಇರಬೇಕು. ನೀನು ಸಂಪಾದಿಸಿದ್ದು ನಿನ್ನದಲ್ಲ, ಆದರೆ ನಿನ್ನ ಒಳ್ಳೆಯ ಗುಣ, ನಡತೆ, ನೀಡಿದ ಫಲ, ದಾನ ಮಾಡಿದ ಸೇವೆ, ಎಲ್ಲರಿಗೂ ಒಳ್ಳೆಯದನ್ನೇ ನೀಡಿದ್ದು, ಒಳ್ಳೆಯದನ್ನೇ ಬಯಸಿದ್ದು, ನಿನ್ನ ಮನಸ್ಸು ಸದಾ ಒಳ್ಳೆಯದನ್ನೇ ಯೋಜಿಸಿದ್ದು, ಇವುಗಳೇ ನನ್ನ ಹೃದಯದಲ್ಲಿ ನೀನು ಸ್ಥಾನ ಪಡೆದುಕೊಳ್ಳುವಂತೆ ಮಾಡಿವೆ ಮಗು. ಯಾರಿಲ್ಲದಿದ್ದರೂ ನಿನ್ನ ಜೊತೆ ಸರ್ವಕಾಲಕ್ಕೂ ನಾನಿದ್ದೇನೆ. ಕೆಲವು ಜನರು ಇಲ್ಲಿ ಹೇಗಿದ್ದಾರೆ ಎಂದರೆ ನೀನು ಮಾಡಿರುವ ಸಾವಿರ ಒಳ್ಳೆಯ ಕೆಲಸಗಳನ್ನು ನೆನಪಿನಲ್ಲಿಟ್ಟುಕೊಳ್ಳುತ್ತಾರೋ ಇಲ್ಲವೋ, ಆದರೆ ನೀನು ಮಾಡಿರುವಂಥ ಒಂದೇ ಒಂದು ತಪ್ಪನ್ನು ಮಾತ್ರ ಹೆಚ್ಚು ನೆನಪಿನಲ್ಲಿಟ್ಟುಕೊಂಡು ನಿನ್ನನ್ನು ಅವಮಾನಿಸುತ್ತಾರೆ, ಹಿಂಸಿಸುತ್ತಾರೆ, ಅಳಿಸುತ್ತಾರೆ. ಹಾಗಾಗಿ ಅತಿಯಾದ ವಿಶ್ವಾಸದಲ್ಲೂ ಕೆಲವೊಮ್ಮೆ ವಿಷವೇ ಅಡಗಿರುತ್ತದೆ ಕಂದ. ಎಚ್ಚರದಿಂದಿರು ಮಗು. ನಿನ್ನ ಬಳಿ ಬಡತನವಿದ್ದರೇನು, ಬದುಕುವುದಕ್ಕಾಗಿ ನೀನು ಖುಷಿಯಾಗಿದ್ದರೆ ಸಾಕು. ಮುಂದೆ ಆಗುವುದೆಲ್ಲ ನಾನು ನೋಡಿಕೊಳ್ಳುವೆ. ಒಳ್ಳೆಯ ಸಮಯ ಬರುವಾಗ ಕೆಟ್ಟ ದಿನಗಳ ಕಾವು ಹೆಚ್ಚಾಗಿಯೇ ಕಾಣಿಸುತ್ತೆ. ವಿಪರೀತ ಪರೀಕ್ಷೆಗಳು ಉದ್ಭವಿಸುತ್ತವೆ. ಕೊನೆಗೆ ನಿರೀಕ್ಷೆಗೂ ಮೀರಿದ ಸುಖವನ್ನು ತಂದುಕೊಡುವಂತೆ ನಾನು ಆಶೀರ್ವದಿಸಲೆಂದೇ ನಿನ್ನ ಜೀವನದಲ್ಲಿ ಬಂದಿರುವೆ ಕಂದ. ಸಿಹಿ ನೀರನ್ನು ತುಂಬಿಕೊಂಡಿರುವ ಬಾವಿ ಮೌನವಾಗಿರುತ್ತದೆ, ಶಾಂತವಾಗಿರುತ್ತದೆ. ಅದೇ ಉಪ್ಪು ನೀರಿನಿಂದ ಇರುವ ಸಮುದ್ರ ಸದಾ ಆರ್ಭಟಿಸುತ್ತಲೇ ಇರುತ್ತದೆ. ಅದೇ ರೀತಿಯಾಗಿ ಅಜ್ಞಾನಿಯಾದವನು ಅಹಂಕಾರದ ಮದದಿಂದ ಗರ್ಜಿಸುತ್ತಲೇ ಇರುತ್ತಾನೆ. ಜ್ಞಾನಿಯಾದವನು ಮೌನಿಯಾಗಿರುತ್ತಾನೆ. ನಿನ್ನ ಬದುಕಿನ ಮುಂದಿನ ಪುಟದಲ್ಲಿ ಏನಿದೆ ಎಂದು ನನಗೆ ಹೊರತು ಬೇರೆ ಯಾರಿಗೂ ತಿಳಿಯದ ಪುಸ್ತಕ ನಿನ್ನ ಜೀವನ. ಹಾಗಾಗಿ ನಿನ್ನ ಜೀವನದಲ್ಲಿ ಏನು ನಡೆದಿದೆ, ಏನು ನಡೆಯುತ್ತಿದೆ ಅಂದರೆ ಅದಕ್ಕೊಂದು ಬಲವಾದ ಪುಣ್ಯದ ಕಾರಣವೋ ಇಲ್ಲವೋ ಪ್ರಾರಬ್ಧದ ಕರ್ಮದ ಕಾರಣವೋ ಇದ್ದೇ ಇರುತ್ತದೆ. ಹಾಗಾಗಿ ಆಗುವುದೆಲ್ಲ ಗುರುವಿನ ಇಚ್ಛೆ, ಆಗುವುದೆಲ್ಲ ಒಳ್ಳೆಯದೇ ಆಗುತ್ತದೆ ಎಂದು ನಂಬು. ನಿನ್ನ ಕೆಲವು ಅನುಮಾನಗಳು ತಪ್ಪಾಗುತ್ತವೆ ವಿನಃ ನಿನ್ನ ಜೀವನ ಕಲಿಸುವ ಅನುಭವ ಎಂದಿಗೂ ತಪ್ಪಾಗಲಾರದು. ಏಕೆಂದರೆ ಅನುಮಾನ ಮನಸ್ಸಿನ ಖಿನ್ನತೆ, ನಿರಾಸೆಯ ದೌರ್ಬಲ್ಯತೆಯ ಕಲ್ಪನೆ. ಆದರೆ ಅನುಭವವೆನ್ನುವುದು ಜೀವನದ ಸತ್ಯ ಘಟನೆ, ವಾಸ್ತವ. ಹಾಗಾಗಿ ನಿನ್ನ ಮುಂದಿನ ಜೀವನದ ಪಯಣದ ಪಾಠ ಇದೇ ಆಗಿರುತ್ತದೆ. ಮಗು, ನಿನ್ನ ಮನೆಯನ್ನು ನೀನು ಸರಿಯಾಗಿ ಗುಡಿಸದಿದ್ದರೆ ಕಸ ತುಂಬಿರುತ್ತದೆ. ಅದೇ ರೀತಿ ಬದುಕು ಅಂದ ಮೇಲೆ ಕಷ್ಟ, ಸಮಸ್ಯೆ, ದುಃಖಗಳು ಬರುತ್ತಲೇ ಇರುತ್ತವೆ. ಕಸವಾದರೆ ಗುಡಿಸಬೇಕು, ಕಷ್ಟ, ದುಃಖ, ಸಮಸ್ಯೆಗಳಾದರೆ ಇದ್ದು ಜಯಿಸಬೇಕು, ಧೈರ್ಯವಾಗಿ ಎದುರಿಸಬೇಕು. ಎಲ್ಲರೂ ನಿನ್ನ ಕೈ ಬಿಟ್ಟರು ಈ ಬ್ರಹ್ಮಾಂಡವೇ ಆದ ಈ ನಿನ್ನ ಸಾಯಿ ನಿನ್ನ ಜೊತೆ ಇದ್ದಾರೆ ಮಗು. ನೀನು ಒಂಟಿ ಎಂದು ಸದಾ ಚಿಂತಿಸಬೇಡ. ನಿನ್ನ ಆತ್ಮವಿಶ್ವಾಸ, ದೃಢವಾದ ನಂಬಿಕೆ, ಕಠಿಣ ಪರಿಶ್ರಮ ಸೋಲು ಎಂಬ ದುರ್ಬಲತೆಯ ರೋಗವನ್ನು ಕೊಲ್ಲುವ ಅತ್ಯುತ್ತಮವಾದ ಔಷಧಿ ಮಗು. ಇತರರಿಗಾಗಿ ನಿನ್ನ ಮನಸ್ಸಿನ ಸ್ಥಿರತೆಯನ್ನು ಬಿಡಬೇಡ. ನಿನ್ನ ಸ್ಥಾನ, ನಿನ್ನ ವ್ಯಕ್ತಿತ್ವ, ನಿನ್ನ ಗೌರವ ನೀನೇ ಆಗಿದ್ದೀಯ, ಒಂಟಿಯಾಗಿದ್ದೀಯ ನಿಜ. ತಾಳ್ಮೆಯಿಂದ ಇರು. ಯಾರ ಹಿಂದೆಯೂ ಯಾವುದಕ್ಕಾಗಿಯೂ ಆಸೆಪಟ್ಟು ಹೋಗಬೇಡ. ನೀನೇ ಬೇಕು ಎಂದು ನಿನ್ನನ್ನು ಗೌರವಿಸುವವರು ನಿನ್ನ ಬಳಿಯೇ ಇರುತ್ತಾರೆ. ಇಲ್ಲಿ ಯಾವುದೂ ಶಾಶ್ವತವಲ್ಲ ಕಂದ. ಸಾಧನೆ ಮಾಡುವ ಛಲದ ಸಾಧಕಳಾಗಬೇಕು ನೀನು. ಅಂದರೆ ಸೋಲಿಗೂ ಸಿದ್ಧರಿರಬೇಕು. ಸಮಯದಲ್ಲಿ ತಾಳ್ಮೆ ಮತ್ತು ಛಲ, ಆತ್ಮವಿಶ್ವಾಸವೆಂಬ ಧೈರ್ಯ ನಿನ್ನ ಆಯುಧಗಳಾಗಿ ನಿನ್ನ ಬಳಿಯೇ ಇರಬೇಕು. ಜೊತೆಗೆ ನಿನ್ನ ಗುರುವಿನಲ್ಲಿ ದೃಢವಾದ ನಂಬಿಕೆಯಿಂದ ಶರಣಾಗಿರಬೇಕು. ನಿನ್ನ ಮನೋಭಾವನೆ, ಮನೋಬಲ ಕಂದ. ಯಾವುದೇ ಸಂದರ್ಭದಲ್ಲೂ ನಾನು ಸೋಲುವುದಿಲ್ಲ, ಏಕೆಂದರೆ ಮಾರ್ಗದರ್ಶನ ಮಾಡಲು ನನ್ನ ಗುರುವೇ ನನ್ನ ಜೊತೆಗಿದ್ದಾರೆ. ಅವರೇ ರಕ್ಷಿಸುತ್ತಾರೆ, ಕೈ ಹಿಡಿದು ಮುನ್ನಡೆಸುತ್ತಾರೆ ಎನ್ನುವ ನಿನ್ನ ದೃಢ ವಿಶ್ವಾಸದ ಮುಂದೆ ಎಲ್ಲವೂ ಸೋಲುತ್ತದೆ, ನೀನೇ ಗೆಲ್ಲುತ್ತೀಯ. ಇದರಿಂದ ಸಂಕಟದ ಕ್ಷಣಗಳಿಂದ ಸುಖದ, ನೆಮ್ಮದಿಯ, ಶಾಂತಿಯ ಕ್ಷಣಗಳಿಗೆ ನಿನ್ನ ಜೀವನ ಬದಲಾಗುತ್ತದೆ. ಪ್ರಾರಬ್ಧ ಕರ್ಮಗಳನ್ನು ಕಳೆದಿದ್ದೇನೆ ಕಂದ. ಖಂಡಿತವಾಗಿಯೂ ನಿನಗೆ ಬದುಕಲು ಮತ್ತೊಂದು ಹೊಸದೊಂದು ಅವಕಾಶವನ್ನು ಕೊಟ್ಟಿದ್ದೇನೆ. ನಿನ್ನ ಜೀವನವನ್ನು ಹಸನು ಮಾಡುತ್ತೇನೆ, ನಿನ್ನ ಜೀವನವನ್ನು ಉದ್ಧಾರ ಮಾಡುತ್ತೇನೆ. ನಿನ್ನ ಪ್ರಾರಬ್ಧ ಕರ್ಮಗಳನ್ನು ಕಳೆದಿದ್ದೇನೆ ಕಂದ. ನಿನಗೆ ಮುಂದೆ ಎಲ್ಲವೂ ಶುಭವೇ ಆಗುತ್ತದೆ, ಒಳಿತೇ ಆಗುತ್ತದೆ. ನೀನು ನನ್ನತ್ತ ನೋಡಿದ ಕ್ಷಣವೇ ನಾನು ನಿನ್ನ ಕೈ ಹಿಡಿದಿದ್ದಾಗಿದೆ.
ನಿನ್ನ ಪ್ರಾರಬ್ಧ ಕರ್ಮವನ್ನು ಕಳೆದದ್ದಾಗಿದೆ. ಖಂಡಿತವಾಗಿಯೂ ನಿನ್ನ ಭವಿಷ್ಯ ಉಜ್ವಲವಾಗಿರುತ್ತದೆ. ಮುಂದೆ ಸಾಗು ದೃಢವಾದ ವಿಶ್ವಾಸದೊಂದಿಗೆ, ಒಳ್ಳೆಯ ಮನಸ್ಸಿನಿಂದ, ಒಳ್ಳೆಯ ವಿವೇಕದಿಂದ, ಒಳ್ಳೆಯ ಜ್ಞಾನದೊಂದಿಗೆ, ಹಾಗೆ ಒಳ್ಳೆಯ ಯೋಜನೆಯೊಂದಿಗೆ ನಿನ್ನ ಜೀವನವನ್ನು ಬಲಗೊಳಿಸಿಕೋ. ಸರ್ವಕಾಲದಲ್ಲೂ ನಿನ್ನ ಜೊತೆ ನಾನಿದ್ದೇನೆ ಮಗು. ಈ ಬ್ರಹ್ಮಾಂಡವಾದ ನಾನು ಯಾವುದೋ ಒಂದು ರೀತಿಯಲ್ಲಿ ಒಳ್ಳೆಯ ಉದ್ದೇಶಕ್ಕಾಗಿ ನಿನ್ನನ್ನು ಸೃಷ್ಟಿ ಮಾಡಿದ್ದೇನೆ. ಅದು ನಿನ್ನ ಪ್ರಾರಬ್ಧ ಕರ್ಮವನ್ನು ಕಳೆಯುವುದಕ್ಕಾಗಿಯೂ ಆಗಿರಬಹುದು. ಹಾಗೆ ನಿನ್ನ ಮುಂದಿನ ಜೀವನದ ಪಯಣಕ್ಕೆ ಪುಣ್ಯದ ವೃದ್ಧಿಯೂ ಆಗಿರಬಹುದು. ನೀನು ನನ್ನ ಮಗುವಾಗಿದ್ದೀಯ. ಖಂಡಿತ ನೀನು ಸಾಧಾರಣ ವ್ಯಕ್ತಿಯಲ್ಲ. ಈ ಭೂಮಿಯಲ್ಲಿ ನಿನ್ನ ಜನ್ಮ ಸಾಧಾರಣವಾಗಿಯೇ ಆಗಿರಬಹುದು, ಆದರೆ ನಿನ್ನಿಂದ ಅಸಾಧಾರಣ ಕೆಲಸ ಮಾಡಿಸಲಾಗುತ್ತದೆ. ಆ ತಿರುವುಗಳನ್ನು ನಾನು ನಿನಗೆ ಜೀವನದಲ್ಲಿ ಮುಂದೆ ಮುಂದೆ ನೀಡುತ್ತಾ ಹೋಗುತ್ತೇನೆ. ಒಳ್ಳೆಯ ವ್ಯಕ್ತಿತ್ವದೊಂದಿಗೆ ನಿನ್ನ ಜೀವನವನ್ನು ಬದಲಿಸುತ್ತೇನೆ. ನಂಬಿಕೆ ಇಡು ನನ್ನಲ್ಲಿ ಕಂದ. ನಾನು ಎಲ್ಲ ಸಮಯದಲ್ಲೂ ನಿನ್ನ ಜೊತೆ ಇದ್ದೇನೆ. ನೀನು ಅದರ ಅನುಭೂತಿ ಅನುಭವಿಸಲು ಶುರು ಮಾಡಿದ ಕ್ಷಣ ನಾನು ಸ್ವಯಂ ನಿನ್ನ ಎದುರಿಗೆ ದರ್ಶನ ಕೊಡುತ್ತೇನೆ. ನೀನು ಅಷ್ಟೊಂದು ಶ್ರದ್ಧೆ ಇಟ್ಟು ಪ್ರೀತಿಯಿಂದ ನನಗಾಗಿ ಕಾಯುತ್ತಾ ಕರೆಯುತ್ತಿರುವಾಗ ನಾನು ಬರದೇ ಇರಲು ಹೇಗೆ ಸಾಧ್ಯ? ನೀನು ನಿರಂತರವಾಗಿ ನನ್ನ ನಾಮದ ಜಪ, ನನ್ನ ಜೊತೆಯೇ ಮಾತನಾಡುತ್ತಿರುವಾಗ ನಾನು ದೂರವಾಗಿರುವುದಾದರೂ ಹೇಗೆ ಕಂದ? ನಾನು ಸರ್ವದಾ ನಿನ್ನ ಜೊತೆಯೇ ಇದ್ದೇನೆ. ಕೂಗಿದಾಗಲೆಲ್ಲ ನಾನು ಯಾವುದಾದರೂ ರೂಪದಲ್ಲಿ ನಿನ್ನ ಕಣ್ಣೆದುರಿಗೆ ಕಾಣಿಸುತ್ತಲೇ ಇದ್ದೇನೆ. ನಾನು ಸದಾ ನಿನ್ನ ಬಳಿಯೇ ಇದ್ದೇನೆ ಅನ್ನುವುದಕ್ಕೆ ಇದೂ ಕೂಡ ಸಾಕ್ಷಿಯಾಗಿದೆ ಅಲ್ಲವೇ ಮಗು? ನಿನಗೆ ನಾನು ಫಲಗಳಲ್ಲೇ ಅತ್ಯುತ್ತಮವಾದ ಫಲಗಳನ್ನು ನೀಡುವೆ ಕಂದ. ನಿನಗೇನು ಬೇಕೋ ಅದನ್ನು ನಾನು ನಿನಗೆ ಪರಿಪೂರ್ಣವಾಗಿ ಕೊಡುವೆ. ನನ್ನ ಮೇಲೆ ವಿಶ್ವಾಸವಿಟ್ಟು ನೀನು ನಿನ್ನ ಜೀವನದಲ್ಲಿ ಮುಂದೆ ಸಾಗು, ನಿನ್ನ ಕಲ್ಯಾಣವಾಗುತ್ತದೆ. ನಾನು ನಿನ್ನ ಜೊತೆಗಿದ್ದೇನೆ. ಖಂಡಿತ ನಿನ್ನಲ್ಲಿ ನಕಾರಾತ್ಮಕ ಆಲೋಚನೆಗಳು ಆವರಿಸದಂತೆ ಕಾಪಾಡುತ್ತೇನೆ, ರಕ್ಷಿಸುತ್ತೇನೆ. ಸಮಸ್ಯೆ ಯಾವುದೇ ಇರಲಿ, ಅದರ ಕಡೆ ನಿನ್ನ ತರ್ಕ ಕಡಿಮೆಯಾದರೆ ಅಲ್ಲಿಂದಲೇ ಈ ಅವಧೂತನ ಶಕ್ತಿಯ ಊರ್ಜೆಗಳು ಶುರುವಾಗುತ್ತವೆ ಮಗು. ಪ್ರೀತಿಯ ಭರವಸೆಗಳಿಂದಲೇ ನೀನು ನನ್ನೆಡೆಗೆ ಸಾಗು, ಪ್ರಾಮಾಣಿಕವಾಗಿ ಪ್ರಯತ್ನಿಸು, ನಿಶ್ಚಿತವಾಗಿ ಸಮಸ್ಯೆಗಳು ದೂರವಾಗುತ್ತವೆ. ನಿನ್ನ ಒಳ ಮನಸ್ಸನ್ನ ಅರಿಯುವಂತೆ ಈ ಸಕಾರಾತ್ಮಕ ಆಲೋಚನೆಗಳು ನಿನ್ನಲ್ಲಿ ಜಾಗೃತಗೊಳ್ಳುತ್ತವೆ. ಅಲ್ಲಿ ಯಾರು ನೆಲೆಯಾಗಿದ್ದಾರೆ ಎನ್ನುವುದನ್ನು ಇವುಗಳೇ ನಿನಗೆ ತಿಳಿಸುತ್ತವೆ ಕಂದ. ಆಗ ನಿನಗೆ ಸಂಪೂರ್ಣವಾಗಿ ನನ್ನ ದರ್ಶನ ಭಾಗ್ಯ ಲಭಿಸುತ್ತದೆ. ದೇಹ ಮನಸ್ಸು ಎರಡೂ ಪಕ್ವವಾದ ಮೇಲೆ ನೀನು ಪಡೆದ ಅನುಭವಗಳ ಸಾರವೇ ನಿನ್ನ ಜೀವನವನ್ನು ಅದ್ಭುತವಾದ ರೀತಿಯಲ್ಲಿ ಬದಲಿಸುತ್ತದೆ ಮಗು. ಏನೇನೋ ಬಯಕೆ, ಬಯಸಿದ್ದೆಲ್ಲ ದಕ್ಕಲಿಲ್ಲವೆಂಬ ವ್ಯಥೆ, ಸಿಕ್ಕಿರುವುದೆಲ್ಲ ಶಾಶ್ವತವೆಂಬ ಭ್ರಮೆ, ಇವೆಲ್ಲ ಚಿಂತೆಗೆ ಕಾರಣ, ನಿನ್ನ ಪ್ರಗತಿಗೆ ಮಾರಕ. ಈ ಕಾರಣ ಇಂತಹ ವಿಚಾರಣೆಗಳಿಂದ ನಿರ್ಲಿಪ್ತನಾಗಿ ಭಗವಂತನೊಬ್ಬನೇ, ಗುರುವೊಬ್ಬನೇ ಸತ್ಯ, ಉಳಿದೆಲ್ಲವೂ ಮಿಥ್ಯ ಎಂಬ ಭಾವ ತಳೆದು ನಡೆದುಕೊಂಡಲ್ಲಿ ನೀನೇ ನಿತ್ಯ ಸುಖಿ, ಆನಂದಮಯಿ ಜೀವಿಯಾಗುತ್ತೀಯ ಮಗು. ಇದು ಒಮ್ಮೆಲೆ ಬರುವುದಲ್ಲ, ಅಷ್ಟಷ್ಟಾಗಿ ದಿನನಿತ್ಯ ನೀನು ಜೀರ್ಣಿಸಿಕೊಳ್ಳುತ್ತಾ ಹೋಗಲೇಬೇಕಾಗುತ್ತದೆ. ಬಲ್ಲವರಿಗೆ ತಾವು ಬಲ್ಲದುದನ್ನು ಮೆಲುಕು ಹಾಕಲು, ಅರಿಯದವರಿಗೆ ಅರಿತುಕೊಳ್ಳಲು ಈ ಮಾರ್ಗದರ್ಶನವು ಸಹಕಾರಿಯಾಗುತ್ತದೆ ಎಂತಾದರೆ ನಿನ್ನ ಜೀವನ ಅಂದೇ ಸಾರ್ಥಕತೆಯನ್ನು ಪಡೆದುಕೊಳ್ಳುತ್ತದೆ. ನಂಬಿಕೆ ಇಡು ಈ ಗುರುವಿನಲ್ಲಿ, ನಿನ್ನ ಜೀವನ ಮುಂದೆ ಒಳಿತಿನೊಂದಿಗೆ ಕೂಡುತ್ತದೆ. ನೀನು ಬಯಸಿದ ಇಚ್ಛೆಗಳೆಲ್ಲವನ್ನು ನಾನು ಪೂರ್ಣಗೊಳಿಸಿಕೊಡುತ್ತೇನೆ. ನಂಬಿಕೆ ಇಡು ಮಗು. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.